ಹಂಗನಕಟ್ಟಿಯಲ್ಲಿ ವಿದ್ಯಾರ್ಥಿಗಳಿಂದ ಬಸ್ ತಡೆದು ಪ್ರತಿಭಟನೆ. ಪ್ರತಿದಿನ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ಬಸ್ ಸರಿಯಾದ ಸಮಯಕ್ಕೆ ಬಾರದ ಹಿನ್ನೆಲೆಯಲ್ಲಿ ಹಂಗನಕಟ್ಟಿ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿದಿನ ಶಾಲೆಗೆ ಹೋಗಲು ಬಸ್ ಸಮಸ್ಯೆ ಎದುರಿಸುತ್ತಿದ್ದಾರೆ. ಹೌದು, ನಾವು ಈಗ ಹೇಳುತ್ತಿರುವುದು ಗದಗ ತಾಲೂಕಿನ ಹಂಗನಕಟ್ಟಿ ಗ್ರಾಮದ ವಿದ್ಯಾರ್ಥಿಗಳ ಕತೆ. ಮುಂಡರ್ಗಿ ಮತ್ತು ಶಿರಹಟ್ಟಿ ಡಿಪೋದಿಂದ ಪ್ರತಿದಿನ ಗಂಟೆಗೊಂದು ಬಸ್ ಬರುತ್ತದೆ. ಆದರೆ ಹಂಗನಕಟ್ಟಿ ಕ್ರಾಸ್ಗೆ ವಿದ್ಯಾರ್ಥಿಗಳು ಕೈ ಮಾಡಿದಾಗ ನಿಲ್ಲಿಸದೆ ಹೋಗುತ್ತಾರೆ. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಮತ್ತು ಸಾಯಂಕಾಲ 5 ಗಂಟೆಗೆ ಶಿರಹಟ್ಟಿ ಡಿಪೋದ ಎರಡು ಬಸ್ಗಳು ಇವೆ. ಆದರೆ ಈ ಬಸ್ಗಳು ಸಮಯಕ್ಕೆ ಸರಿಯಾಗಿ ಬಂದರೂ ವಿದ್ಯಾರ್ಥಿಗಳು ಕೈ ಮಾಡಿದಾಗ ನಿಲ್ಲಿಸಿ ಹತ್ತಿಸಿಕೊಂಡು ಹೋಗುವುದಿಲ್ಲ. ದಿನಾಲೂ ನೋಡಿ ನೋಡಿ ತಾಳ್ಮೆ ಕಳೆದುಕೊಂಡ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ಮಾಡಿದರು. ಮುಂಜಾನೆ 9 ಗಂಟೆಗೆ ಬಸ್ ತಡೆದು ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದರು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಯನ್ನು ನಿಲ್ಲಿಸಿ, ನಾವು ಡಿಪೋ ಮ್ಯಾನೇಜರ್ ಜೊತೆ ಮಾತನಾಡಿ ನಮಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡುತ್ತೇವೆ ಎಂದು ಹೇಳಿದರು. ನೀವು ನೋಡ್ತಾ ಇದ್ದೀರಾ star of karnataka news. ವರದಿ ನಿಂಗಪ್ಪ ಶಿರಹಟ್ಟಿ.